ನಮಸ್ತೆ. ನಿಮ್ಗೊಂದು ನಿಮ್ಮ ಜೊತೆ ಒಂದು ಸ್ವಲ್ಪ ಮಾತಾಡೋಣ ಅಂತ ಬಂದೆ. ನಂಗೆ ತುಂಬ ನೋವಾಗಿದ್ದ ವಿಷಯ. ಜೆ ಪಿ ಪಾರ್ಕ್ ನಿಮಗೆಲ್ಲ ಈಗ ಗೊತ್ತೇ ಇರುತ್ತೆ ತುಂಬ ಜನಕ್ಕೆ. ಅಲ್ಲಿ ಏಯ್ಟಿ ಫೀಟ್ ರೋಡ್ ಅಂತ ಮತ್ತಿಕೆರೆಯಿಂದ ಚೌಡೇಶ್ವರಿಗೆ ಹೋಗೋ ರೋಡಲ್ಲಿ ಸಬರ್ಬನ್ ರೈಲ್ವೇಸ್ ಅಂತ ರೈಲ್ವೆ ಅವರು ಪ್ರಾಜೆಕ್ಟ್ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಅವರು ಮರಗಳು ಕಡಿದ್ರು. ಕೆಲಸ ಶುರುವಾಗಿದೆ, ಮರಗಳು ಕಡಿದ್ರು. ಆ ಮರ ಎಷ್ಟು ಹಚ್ಚ ಹಸಿರಾಗಿತ್ತು ಅಂದ್ರೆ ಪ ಅದರಲ್ಲಿ ಎಷ್ಟು ಪಕ್ಷಿಗಳು ವಾಸ ಮಾಡ್ತಿತ್ತು, ಆ ಕಾಗೆಗಳು ಎಲ್ಲ ಸುಮಾರು ಅದು ಗೂಡು ಕಟ್ಟಕ್ಕೆ ಆ ಕಡ್ಡಿಗಳು ಆಯ್ಕೊಂಡು ಹೋಗೋದು ಅದೆಲ್ಲ ನೋಡ್ತಿದ್ವಿ ನಾವು. ತುಂಬಾ ಹಚ್ಚ ಹಸಿರಾದ ಮರಗಳು ಸಾಲಾಗಿ ಬೆಳೆದಿತ್ತು. ಅದು ಒಂದು ಮೂವತ್ತು ಮೂವತ್ತೈದು ವರ್ಷದಿಂದ ನೆಟ್ಟ ಮರಗಳು. ಕಾಂಡ ಎಲ್ಲ ತುಂಬಾ ದೊಡ್ಡ ದೊಡ್ಡದಾಗಿ ತುಂಬಾ ದೊಡ್ಡ ಹಚ್ಚ ಹಸಿರು ಮರ. ಅದನ್ನ ಬುಡ ಸಮೇತ ಕಟ್ ಮಾಡ್ತಾ ಇದ್ರೆ ಎಷ್ಟು ನೋವು ಅನ್ನಿಸ್ತು ಅಂದ್ರೆ ಅಷ್ಟು ನೋವು ಅನ್ನಿಸ್ತು. ತುಂಬಾ ಎಷ್ಟು ನೋವಾಯ್ತು ಅಂತಂದ್ರೆ, ಒಂದ್ ವಿತಿನ್ ಬೆಳಗ್ಗೆ ಅದೇ ರೋಡಲ್ಲಿ ಆ ಯಾವ್ದೋ ಕೆಲ್ಸದ ಮೇಲೆ ಹೊರಟ ನಾನು ಮತ್ತೆ ಇನ್ನೊಂದು ಮೂರು ಅವರ್ ಬಿಟ್ಕೊಂಡು ಮತ್ತೆ ಅದೇ ರೋಡಲ್ಲಿ ಬಂದಾಗ ಸಾಲ್ ಸಾಲ್ ಮರಗಳನ್ನ ಕಟ್ ಮಾಡಿ ರೋಡಲ್ಲಿ ಬಿದ್ದಿತ್ತು. ಅದನ್ನ ನೋಡಿ ತುಂಬಾ ನೋವಾಗೋಯ್ತು. ಮತ್ತೆ ನಾನು ನಿಮ್ಗೆ ಇನ್ನೊಂದು ವಿಷಯ ಹೇಳಕ್ ಇಷ್ಟಪಡ್ತೀನಿ. ನಮ್ಮ ಪೂರ್ವಜರು, ನಮ್ಮ ಹಿರಿಯರು ಎಲ್ಲ ಮಾತಾಡ್ಕೊಳ್ತಿದ್ದ ಒಂದು ವಿಷಯ ಏನಂದ್ರೆ, ಮೊದಲು ಕತೆ, ನಿಮಗೆ ಕೃಷ್ಣನ್ ಕತೆ ಗೊತ್ತಾ? ಕೃಷ್ಣನ್ಗೆ ಅವರಮ್ಮ ಯಶೋದೆ ಕೃಷ್ಣ ಮಾಡ್ತಿದ್ದ ತುಂಟಾಟಗಳಿಂದ ಬೇಸತ್ತು ಹೊರಳ್ಕಲ್ಲಿಗೆ ಕಟ್ಟಾಕ್ಬಿಡ್ತಾರೆ. ಹೊರಳ್ಕಲ್ಲಿಗೆ ಕಟ್ಟಾಕ್ಬಿಟ್ಟಾಗ ಕೃಷ್ಣ ಪರಮಾತ್ಮ ಏನ್ ಮಾಡ್ತಾರೆ, ಆ ಹೊರಳ್ಕಲ್ನ ಎಳ್ಕೊಂಡೋಗಿ ಎರಡು ಮರಗಳ ಮಧ್ಯೆ ಹೋಗಿ ಅದನ್ನ ತಳ್ಳೋಕ್ ಹೋಗಿ ಅದು ಬಿದ್ದೋಗಿ ಅದು ಶಾಪಗ್ರಸ್ತ. ಆ ಅವರು ಸರಿಯಾಗಿ ನನಗೆ ಅವ್ರ ಹೆಸರುಗಳೆಲ್ಲ ಗೊತ್ತಿಲ್ಲ, ಒಟ್ಟಿನಲ್ಲಿ ಶಾಪಗ್ರಸ್ತರಾಗಿರ್ತಾರೆ, ಅವರು ಮರಗಳಾಗಿರ್ತಾರೆ. ಅವ್ರಿಗೆ ಶಾಪ ವಿಮೋಚನೆ ಮಾಡ್ತಾರೆ ಕೃಷ್ಣ ಪರಮಾತ್ಮ ಅನ್ನೋದು ನಮಗೆ ಗೊತ್ತಿರೋ ವಿಷಯ, ಎಲ್ಲರಿಗೂ, ಎಲ್ಲಾ ಹಿಂದೂಗಳಿಗೂ ಗೊತ್ತಿರೋ ವಿಷಯ. ಹಾಗಿರ್ಬೇಕಾದ್ರೆ ಮರಗಳಲ್ಲೂ ಕೂಡ ಜೀವ ಇದೆ ಅಂತ ತಾನೇ ಅರ್ಥ. ಮತ್ತಿನ್ನೊಂದೇನು ಅಂದ್ರೆ, ದೇವರ ಆಜ್ಞೆ ಇಲ್ಲದೆ ಯಾವುದು ನಡೆಯೋದಿಲ್ಲ ಅಂತ ಅಂತಾರೆ. ನಾವು ನಾನು ನಿಮಗೆ ಇಲ್ಲೊಂದು ವಿಡಿಯೋಗಳು ಹಾಕ್ಬೇಕು ಅಂತ ಅನ್ಕೊಂಡಿದ್ದೀನಿ, ವಿಡಿಯೋ ಜಾಯಿನ್ ಮಾಡಿ ಹಾಕ್ತೇನೆ. ಆ ಸಾಲ್ ಸಾಲ್ ಮರಗಳು ನೆಟ್ಟಾಗ, ಇದು ಸುಮ್ಮನೆ ನಾವೊಂದು ವಿಷಯವಾಗಿ ಮಾತಾಡೋಣ ಅನ್ನೋದಾದ್ರೆ, ಆ ಸಾಲಲ್ಲಿ ಮೂವತ್ತೈದು ವರ್ಷಗಳ ಹಿಂದೆ ನೆಟ್ಟಾಗ ಸಾಲಾಗಿ ತಗೊಂಬಂದು ನೆಟ್ರು ಅಲ್ವಾ ಮರಗಳನ್ನ. ಅದು ಮೂವತ್ತೈದು ವರ್ಷ ಜೊತೆಗೆ ಬೆಳೆದ್ವು. ಆ ಮರಗಳಿಗೆ ಜೀವ ಇರೋದೇ ಆದ್ರೆ, ಅಥವಾ ಮರಗಳಿಗೆ ಅಂತ ಒಂದು ಮಾತು ಅಥವಾ ಸಂಭಾಷಣೆ ಅವುಗಳು ಮಾಡ್ತವೆ ಅಥವಾ ಅವು ಸ್ಪಂದಿಸ್ತವೆ ಅನ್ನೋದೇ ಸತ್ಯ ಆದ್ರೆ, ಮೂವತ್ತು ಐದು ವರ್ಷಗಳ ಹಿಂದೆ ನೆಟ್ಟಾಗ ಸಾಲು ಸಾಲಾಗಿ ಮೂವತ್ತೈದು ವರ್ಷ ಜೊತೆಗಿದ್ವಲ್ಲ ಅವು. ಆ ಮರಗಳು ಯಾವ್ಯಾವ ತರ ಸ್ನೇಹ ಬೆಳೆಸ್ಕೊಂಡಿರ್ಬೋದು, ಯಾವ್ಯಾವ ತರ ಮಾತುಗಳ ಆಡ್ಕೊಂಡಿರ್ಬೋದು. ನಾನು ಯಾಕೆ ಈ ವಿಷಯ ಹೇಳ್ತಾ ಇದ್ದೀನಿ ಅಂದ್ರೆ, ಪೂರ್ತಿ ಅಲ್ಲಿಂದ ಇಲ್ಲಿ ತನಕ ಆ ಸುಮಾರು ಮರಗಳನ್ನ ಕಡ್ದಾಕಿದ್ರಲ್ಲ, ಅದರಲ್ಲಿ ಮಧ್ಯೆ ಮಧ್ಯೆ ಅಲ್ಲೊಂದು ಇಲ್ಲೊಂದು ಅನ್ನೋ ತರ ಒಂದೊಂದು ಮರ ಬಿಟ್ಟಿದ್ದಾರೆ ಕಡಿದೆ. ನನಗನ್ಸಿದ್ದೇನು ಅಂತಂದ್ರೆ, ಈಗೊಂದು ಮನುಷ್ಯನೇ ಆಗ್ಲಿ ಯಾರೇ ಆಗ್ಲಿ ಒಟ್ಟಿಗೆ ಸತ್ತೋದ್ರು ಅಂತ ಇಟ್ಕೊಳ್ಳಿ, ಅವರು ಒಂದೇ ಕಡೆ ಇದ್ದವರು, ಒಂದೇ ಫ್ಯಾಮಿಲಿಯವರು ಅಥವಾ ಪರಿಚಯಸ್ಥರು, ಇಲ್ಲ ಒಂದೇ ಕಡೆ ಎಲ್ಲೋ ಹೋದವರು ಸತ್ತೋದ್ರು ಅಂತ ಇಟ್ಕೊಳ್ಳಿ. ಅವಾಗ ಏನನ್ಸುತ್ತೆ ಅಂದ್ರೆ, ಒಂದೇ ಫ್ಯಾಮಿಲಿಯವರು ಇರ್ಬೋದು ಅಂತ ಇಟ್ಕೊಳ್ಳಿ ಫಾರ್ ಎಕ್ಸಾಂಪಲ್, ಏನನ್ಸುತ್ತೆ ಅಂದ್ರೆ, ದೇವ್ರೇ ನಮ್ಮನ್ ಯಾಕಪ್ಪ ಉಳಿಸ್ದೆ, ಅವ್ರ ಜೊತೆ ನಮ್ಮನ್ನು ಕರ್ಕೋಬಾರ್ದಿತ್ತೆ, ಆ ನಮ್ಮನ್ನು ಕರ್ಕೊಂಡ್ಬಿಟ್ಟಿದ್ರೆ ಎಷ್ಟ್ ಚೆನ್ನಾಗಿರೋದಪ್ಪ ಅಂತ ಅನ್ಸತ್ತಲ್ವೇ? ಅದೇ ತರ ಈ ಮರಗಳನ್ನ ಫುಲ್ಲು ಸಾಲ್ ಸಾಲಾಗಿ ಗುಂಪು ಗುಂಪಾಗಿ ಹಚ್ಚ ಹಸರಾಗಿ ದೊಡ್ಡ ದೊಡ್ಡ ಮರಗಳು, ಅದನ್ನೆಲ್ಲ ಕಡಿದ್ಬಿಟ್ಟು ಎಲ್ಲೋ ಒಂದೊಂದೇ ಮರ ಬಿಟ್ಟಿದಾರಲ್ಲ, ಆ ಮರಕ್ಕೆ ನೋವಾಗೋದಿಲ್ವೇ? ನನಗನ್ಸಿದ್ದು ಆ ಮರಕ್ಕೆ ನೋವಾಗೋದಿಲ್ವೇ? ನನ್ ಜೊತೆ ಆಗ್ಲೇ ಕಾರಣಾಂತರಗಳಿಂದ ವಿಡಿಯೋ ಎಡಿಟ್ ಕಟ್ಟಾಯ್ತು, ಅದನ್ನೇ ಮುಂದುವರಿಸ್ತೇನೆ. ಆ ಮರಗಳ ಆ ಮರಗಳಿಗೆ ಎಷ್ಟು ನೋವಾಗಿರ್ಬೇಡ, ನನ್ನ ಜೊತೆಗಾರರೆಲ್ಲ ಸತ್ತೋದ್ರು ಅಥವಾ ಕಡಿದು ಬಿಟ್ರಲ್ಲ ಅಂತ. ನಾನು ಇದನ್ನ ಯಾಕೆ ಹೇಳಕ್ ಬಂದೆ ಅಂದ್ರೆ, ನಿಮ್ಗೆಲ್ಲ ಕೆಲವರಿಗೆ ಆ ಸಿಲ್ಲಿಯಾಗಿ ಅನ್ಸ್ಬೋದು ಈ ಮಾತುಗಳು, ಆದ್ರೂ ಈ ವಿದೇಶಗಳಲ್ಲಿ ಆ ಮರ ದೊಡ್ಡ ದೊಡ್ಡ ಮರಗಳನ್ನ ಬುಡ ಸಮೇತ ತೆಗೆದು ಬೇರೆ ಕಡೆ ನೆಡ್ತಾರೆ ಅನ್ನೋ ವಿಡಿಯೋಗಳು ಸಾಕಷ್ಟು ನೋಡಿದೀವಿ ನಾವು. ಆ ಥರ ಇಲ್ಲೂ ಮಾಡ್ಬೋದಿತ್ತಲ್ಲ ಅನ್ನೋದು ನನ್ನ ಅನಿಸಿಕೆ. ಕೆಲವೊಂದು ವಿಡಿಯೋಗಳು ಬೇರೆ ದೇ ವಿದೇಶಗಳಲ್ಲಿ ಬುಡ ಸಮೇತ ಆ ದೊಡ್ಡ ದೊಡ್ಡ ಮರನ ತೆಗೆದು ಅದನ್ನ ಬೇರೆ ಕಡೆ ತಗೊಂಡೋಗಿ ಆ ಮರನ ನೆಡೋಕೆ ಕಾರ್ಯಕ್ರಮ ಆಗತ್ತೆ ಅನ್ನೋ ವಿಡಿಯೋಗಳು ನೋಡಿದೀವಿ. ಆ ಥರ ಇಲ್ಲೂ ಮಾಡ್ಬೋದಿತ್ತಲ್ಲ ಅನ್ನೋದಷ್ಟೇ ನನಗೆ. ಆ ಥರ ಏನಾದ್ರೂ ನಿಜವಾಗ್ಲೂ ಆ ಥರ ಒಂದು ಮರನ ಬುಡ ಸಮೇತ ತೆಗೆದು ಇನ್ನೊಂದು ಕಡೆ ನೆಡೋ ಅಂತ ಒಂದು ಸಾಧ್ಯತೆಗಳಿದೆ ಅನ್ನೋದಾದ್ರೆ ನಮ್ಮ ದೇಶದಲ್ಲೂ ಅದನ್ನೇ ಪಾಲಿಸಿದ್ರೆ ತುಂಬಾ ಚೆನ್ನಾಗಿರುತ್ತಲ್ಲ ಅನ್ನೋದು ನನ್ನ ಅನಿಸಿಕೆ. ನಿಮಗೇನ್ ಅನ್ಸುತ್ತೆ? ನಿಮಗೆ ಏನ್ ಅನ್ಸ್ಬೋದು, ಏನ್ ಅನ್ಸುತ್ತೆ ಅನ್ನೋದನ್ನ ಹೇಳಿ, ಆಯ್ತಾ? ತುಂಬಾ ನೋವಿನ ಸಂಗತಿ, ತುಂಬಾ ನೋವಾಯ್ತು ಮಾತ್ರ. ಮರಗಳು ಹಚ್ಚ ಹಸಿರಾಗಿದ್ದವು.